ಹೆಣ್ಮಕ್ಳು ಮುಂದೆ ಬರಬಾರ್ದಾ? ಏನು ಫಸ್ಟ್ ಸಿನಿಮಾ ಮಾಡಿದ ಕ್ಷಣವೇ ನಂಗೆ ಕಿವಿಗೆ ಬಿತ್ತು, ಫಸ್ಟ್ ರಿಲೀಸ್ ಮಾಡಿಬಿಟ್ಲು, ಸಬ್ಸಿಡಿ ತಗೊಂಡ್ಬಿಟ್ಲು, ಅವಾರ್ಡ್ ಬಂದುಬಿಡ್ತು. ಯಾಕೆ? ನಾಳೆ ಒಂದು ಮಗು ಆದರೆ ಅವಳನ್ನ ಮದುವೆ ಮಾಡೋದು ಬೇಡವಾ? ಗಂಡನ ಮನೆ ಕಳಿಸೋದು ಬೇಡವಾ? ಮಗು ಆದರೆ ಅದ್ರ ನೋಡೋದು ಬೇಡವಾ? ಅದೇ ಥರ ತಾನೇ ಸಿನಿಮಾನು, ಅದು ನಮ್ಮ ಮಗು ಅಲ್ವಾ? ಅದು ಅಷ್ಟೆಲ್ಲ ಹೊಟ್ಟೆ ಉರಿ ನಂಗೆ ಗೊತ್ತೇ ಇಲ್ಲ ವೀರೇಶ್. ಈ ಥರ ಎಲ್ಲ ಹೆಣ್ಮಕ್ಳ ಬಗ್ಗೆ ಇಷ್ಟೊಂದು ಹೆಣ್ಮಕ್ಳು ಒಂದು ಹೆಜ್ಜೆ ಮುಂದೆ ಬರಬಾರ್ದು ಅಂತ ಹೇಳೋದೆಲ್ಲ ನಮ್ಮ ಎಲ್ಲ ಕಡೆ ಇದೆ ಬಿಡಿ, ನಮ್ಮ ಬರೀ ಸಿನಿಮಾದಲ್ಲೆಲ್ಲ ಎಲ್ಲ ಕಡೆ ಇದೆ. ಒಂದು ವಿಷಯ ಇದನ್ನು ಸೀರಿಯಸ್ ಆಗಿ ತಗೊಳ್ಳಿ ಹೇಳ್ತಾ ಇದ್ದೀನಿ. ಇದಕ್ಕೆಲ್ಲ ಯಾಕೆ ಗೊತ್ತಾ ಹೆಣ್ಮಕ್ಳ ಬಗ್ಗೆ ಈ ಥರ ನಡೀತಾ ಇರೋದು ಯಾಕೆ ಗೊತ್ತಾ? ಹೆಣ್ಣು ಮಕ್ಕಳಿಗೆ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ ಅಲ್ವಾ? ಇಲ್ಲಿ ಏನಂತಾರೆ, ಒಂದು ಎಲ್ಲ ಒಟ್ಟಿಗೆ ಸೇರ್ಕೊಳ್ಳುವಂಥ ಒಂದು ಮನಸ್ಥಿತಿ ಇಲ್ಲ. ಏನಕ್ಕೆ ಸೇರ್ತಾರೆ ಗೊತ್ತಾ? ಕಿಟ್ಟಿ ಪಾರ್ಟಿ ಮಾಡೋಕ್ಕೆ, ಕುಡಿಯೋಕ್ಕೆ, ಊರು ಸುತ್ತಕ್ಕೆ ಮಾಡ್ತಾರೆ. ಒಂದು ಒಳ್ಳೆ ಕೆಲಸ ಮಾಡಿದಾಗ ಈಗ 4 ಜನ ನಿರ್ಮಾಪಕರು ನಿರ್ಮಾಪಕಿಯರು ಹೆಂಗಸರು ಇದ್ದಾರಂದರೆ ಅವರು ಒಟ್ಟಿಗೆ ಇರಬೇಕು. ಒಂದು ಒಟ್ಟಿಗೆ ಇದ್ದಾಗ ಏನಾಗುತ್ತೆ, ಅವ್ರನ್ನ ಬೇರೆಯವರು ತುಣಿಯೋಕ್ಕಾಗಲ್ಲ. ನೀವು ಗಂಡಸರು ಎಷ್ಟು ಚೆನ್ನಾಗಿರ್ತೀರ, ನಾನು ನೋಡ್ತಾ ಇದ್ದೀನಲ್ಲ ಮೀಟಿಂಗಲ್ಲಿ ಏನೇನು ಭಾಷೆಗಳು ಬೈಕೊಳ್ತೀರಾ, ಎಲ್ಲ ಮಾಡ್ತೀರ, ಅಲ್ಲೋದ್ಮೇಲೆ ಏನು ಮಗನೇ ಅಂತ ಹೇಳ್ಕೊಂಡು ದಮ್ ಹೊಡಿತಾ ಇರ್ತೀರ. ಅದಕ್ಕೆ ನೀವು ಎಲ್ಲದರಲ್ಲೂ ಮುಂದಿದ್ದೀರಾ. ನಿಮ್ಮನ್ನು ನಾನು ತಪ್ಪಾಗಿ ಹೇಳ್ತಿಲ್ಲ, ಇದು ನನ್ನ ತುಂಬ ದಿವಸ ನನ್ನ ಮನಸ್ಸಲ್ಲಿ ಯಾವಾಗ ನಾನು ಚೇಂಬರ್ಗೆ ಬಂದ ಅವತ್ತಿಂದ ನಾನು ನಿಮ್ಮಂಥ ಒಂದು 40 ಜನ ಗಂಡಸ್ರ ಜೊತೆ ಕೆಲಸ ಮಾಡ್ತಿದ್ದಾಗ ಅಲ್ಲಿ ಏನು ಬೇಕಾದರೂ ಕೂಗಾಡ್ತೀರಾ, ಏನು ಬೇಕಾದರೂ ಬೈಕೊಳ್ತೀರಾ, ಏನು ಮಾಡ್ತೀರ, ಅದು ಮುಗ್ದ ತಕ್ಷಣ ಹೊರಗಡೆ ಬಂದ ತಕ್ಷಣ ಹೆಗಲ ಮೇಲೆ ಕೈ ಹಾಕೊಂಡು ನಿಮ್ಮ ಪಾಡಿಗೆ ನೀವು ಆರಾಮಾಗಿರ್ತೀರ. ನಮ್ಮ ಹೆಂಗಸ್ರು ಹಂಗಲ್ಲ. ಒಂದು ಚೂರು ನಾನೊಂದು ಸಿನಿಮಾ ಮಾಡಿದೆ ಅಂದ ತಕ್ಷಣ ಅವಳಿಗೆ ಹೊಟ್ಟೆ ಉರಿಯಿತು. ನಾನು ಲಕ್ಷ ಹಾಕಿ ಸಿನಿಮಾ ಮಾಡಿದ್ರೆ ಅವಳಿಗೆ ಮಾಡಲಿ ಬಿಡ್ರಿ ನಿಮ್ಮ ಕೆಪಾಸಿಟಿ, ನಾನು ಲಕ್ಷ ಹಾಕಿ ಸಿನಿಮಾ ಮಾಡಿದ್ರೆ ನೀನು ಕೋಟಿ ಹಾಕಿ ಸಿನಿಮಾ ಮಾಡು, ನಿನ್ನ ಕೆಪಾಸಿಟಿ ಅದು, ನನ್ನ ಯೋಗ್ಯತೆ ಇಷ್ಟೇ ಇರೋದು, ಕರೆಕ್ಟಾ? ಹಂಗಿದ್ದಾಗ ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಹೆಣ್ಮಕ್ಳ ಹತ್ರ ಒಗ್ಗಟ್ಟಿಲ್ಲ. ಈಗ ಒಂದು ಪಾರ್ಲಿಮೆಂಟಲ್ಲಿ ಹೋದರೆ ಒಂದು 4 ಜನ ಹೆಣ್ಮಕ್ಳು, ವಿಧಾನಸೌಧದಲ್ಲಿ ಒಂದು 4 ಜನ ಹೆಣ್ಮಕ್ಳು. ಇವತ್ತು ಎಷ್ಟು ಜನ ಮಿನಿಸ್ಟ್ರ್ ಇದ್ದಾರೆ? ಇಬ್ಬರು 3 ಜನ. ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಅದೇ ನೀವು ಒಗ್ಗಟ್ಟಲ್ಲಿರಿ, ವಿಧಾನಸೌಧದಲ್ಲಿ ಒಂದು 10 ಜನ ಇರ್ತೀರ. ಈಗ ಇಲ್ಲಿ ಚೇಂಬರ್ಲಿ ಒಂದು 10 ಜನ ಪ್ರೊಡ್ಯೂಸರ್ ಇದ್ದಾರೆ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗುತ್ತಾ ನೋಡೋಣ. ಇದು ಒಬ್ರು, ನಾನು ಓಪನಾಗಿ ಹೇಳ್ತೀನಿ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಯಾಕಾಗಲ್ಲ ಅಂದರೆ ಕೆಲವು ಗಂಡಸರು ಅವ್ರನ್ನ ದೂರ ಇಡೋದು. ಅನಿತಾ ರಾಣಿಯಿಂದ ಏನೋ ಸಿಕ್ಕಿಲ್ವಾ, ಅವರಿಂದ ಏನೋ ಸಿಕ್ತಿದೆಯಾ, ಅವ್ರನ್ನ ಒಟ್ಟಿಗೆ ಸೇರಿಸ್ತಾರೆ. ಅಯ್ಯೋ ಅನಿತಾ ರಾಣಿ ಬಗ್ಗೆ ಕೆಟ್ಟ ಕೆಟ್ಟದಾಗ ಅವಳು ಚೆನ್ನಾಗೇ ಮಾತಾಡ್ತಿರ್ತಾರೆ, ಚೆನ್ನಾಗೇ ಇರ್ತಾರೆ, ನಗ್ತೀವಿ ಪಕ್ಕದಲ್ಲೇ ಕೂತು. ನೆಕ್ಸ್ಟ್ ಕಟ್ ಮಾಡಿದ್ರೆ ಅವರೆಲ್ಲ ಹೋಗಿ ಬೇರೆಯವ್ರ ಜೊತೆ ಕೂತಿರ್ತಾರೆ. ನಾನು ಬಾಯಿ ಬಿಟ್ಕೊಂಡು ನೋಡ್ತೀನಿ, ಈ ಅಮ್ಮ ಚೆನ್ನಾಗೇ ಇದ್ರಲ್ಲ ಏನಾಯಿತು? ಇಲ್ಲ, ನನಗೆ ನಡೆದಿದೆ ಇದು. ಏಕೆಂದರೆ ನಾನು ಫಸ್ಟ್ ಚೇಂಬರಿಗೆ ಬಂದಾಗ ಒಂದು 3-4 ಜನ ಹೆಣ್ಮಕ್ಳಿದ್ರು ಅಲ್ವಾ, ಚೆನ್ನಾಗೇ ಇದ್ದರು, ಎಲ್ಲ ಬಂದು ಒಂದೇ ಲೈನಲ್ಲಿ ಕೂತ್ಕೊಳ್ತಿದ್ವಿ ಎಲ್ಲ. ಬರ್ತಾ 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 ಅಲ್ಲೆಲ್ಲೋ ಕೂತರು, ಇನ್ಯಾರೋ ಜೊತೆ ಕೂತರು, ಇನ್ಯಾರು. ನಾನು ಹಿಂಗೆ ನೋಡ್ತಾ ಇದ್ದೆ, ನಂಗೆ ಅರ್ಥ ಆಗಿಲ್ಲ ಯಾಕೆ ಅಂತ. ಆಮೇಲೆ ಅರ್ಥ ಆಯಿತು.
ನೀವು ನಾನು ಚೆನ್ನಾಗಿದ್ಬಿಟ್ರೆ ಕೆಲವು ಸಮಯ ಸಂದರ್ಭಗಳನ್ನ ಯೂಸ್ ಮಾಡ್ಕೊಳಕ್ಕಾಗ್ತಿಲ್ಲ. ಅದನ್ನ ನಮ್ಮ ಹೆಣ್ಮಕ್ಳು ಯಾವತ್ತು ಅರ್ಥ ಮಾಡ್ಕೊಳ್ತಾರೋ ಆಗ ಒಂದು ಒಗ್ಗಟ್ಟಾಗಿದ್ದರೆ ಏನಾದರೂ ಸಾಧಿಸೋಕ್ಕಾಗತ್ತೆ. ಯಾವತ್ತು ಹೆಣ್ಮಕ್ಳಲ್ಲಿ ಒಗ್ಗಟ್ಟಿರುತ್ತೋ ಅವತ್ತು ನಿಜವಾಗ್ಲೂ ಗಂಡಸರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗ್ಬೋದು, ದೇಶನೂ ಆಳ್ಬೋದು. ಅಲ್ಲಿ ಯಾವತ್ತು ಒಗ್ಗಟ್ಟಿರಲ್ವೋ ಅಲ್ಲಿವರೆಗೂ ನಮ್ಮ ಹೆಣ್ಮಕ್ಳು ಉದ್ಧಾರ ಆಗಲ್ಲ. ಬರೀ ಕಿಟ್ಟಿ ಪಾರ್ಟಿಗೆ, ಟೂರ್ ಹೋಗೋಕ್ಕೆ, ಕೂತ್ಕೊಂಡು ಊರ ಕತೆ ಮಾತಾಡೋಕ್ಕಲ್ಲ, ಅಂಥದಕ್ಕಲ್ಲ. ಒಂದು ಕೆಲಸ ಮಾಡಬೇಕಂದ್ರೆ ಇವತ್ತು ನಿರ್ಮಾಪಕರಾಗಿರ್ಬೋದು, ರಾಜಕೀಯದಲ್ಲಾಗಿರ್ಬೋದು, ಎಲ್ಲೋ ಒಂದು ಆಫೀಸಲ್ಲಾಗಿರ್ಬೋದು, ಎಲ್ಲೇ ಇದ್ರೂ ಆ ಹೆಣ್ಮಕ್ಳು ಒಗ್ಗಟ್ಟಾಗಿರಬೇಕು. ಪ್ಲೀಸ್ ದಯವಿಟ್ಟು ಹೆಣ್ಮಕ್ಳಲ್ಲಿ ಬೇಡ್ಕೊಳ್ತೀನಿ, ಇನ್ಮೇಲೆ ಆದರೂ ಒಂದು ಒಗ್ಗಟ್ಟಾಗಿರಿ, ಮುಂದೆ ಹೋಗಿ. ಸುಮ್ಮನೆ ಗಂಡಸರು ತುಣಿತಿದ್ದಾರೆ, ಗಂಡಸರು ತುಣಿತಿದ್ದಾರೆ, ಗಂಡಸರು ತುಣಿತಿಲ್ಲ, ನಿಮ್ಮನ್ನು ನೀವೇ ತುಣ್ಕೊಳ್ತಿದ್ದೀರಾ. ಫಸ್ಟು ಕೆಲವ್ರು ಹೇಳಿದ ಮಾತಿಗೆ ಕಿವಿ ಕೊಡದೆ ಮುಂದೆ ಹೋಗೋದು ಕಲ್ತ್ಕೊಳ್ಳಿ ಅಂತ ಹೆಣ್ಮಕ್ಳು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಒಂದು 2014ರಲ್ಲಿ ತಗೊಂಡ ಸೀರೆ, ಅದೇ ಸೀರೆನ ಉಟ್ಕೊಂಡು ಆ ಸೀರೆ ಕತೆ ಹೇಳ್ತೀನಿ. ಎಷ್ಟೋ ಸಲ ಯಾರೋ ಹೇಳ್ತಾರೆ ಹೊಸ ಸೀರೆ ಇಡಬಾರ್ದು ಅಂತ. ಸುಮಾರು ಸಲ ನಾನು ದೇವಸ್ಥಾನಕ್ಕೆ ಹೋಗೋತ್ತಿಗೆ ನಾನಂತ ಸ್ವಲ್ಪ ರೇಷ್ಮೆ ಸೀರೆ ಉಟ್ಕೊಂಡು ಹೋಗ್ತೀನಿ. ಆ ಸೀರೆ ನಿಂತ ಬೇಡ ಉಡ್ಬೇಡ ಉಡ್ಬೇಡ, ಸುಮಾರು ಸಲ ಆ ಸೀರೆ ನನಗೆ ಇದು ಮಾಡಿದೆ, ಅಲ್ಲಿಂದ ಉಟ್ಟೇ ಇಲ್ಲ. ಆಮೇಲೆ ಅದೇ ಸೀರೆನ ಉಟ್ಕೊಂಡು ನಾನು ಹೋಗಿ ಮೊನ್ನೆ 2022 ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬರ್ತಡೇ ದಿವಸ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯದ ಆವಾಗ ಇದು ಬೊಮ್ಮಾಯಿ ಅವ್ರ ಕೈಯಿಂದ ತುಂಬ ಗೌರವವಾಗಿ ನನಗೆ ಕೊಡ್ತು. ಅಂದರೆ ನಾನು ಆವಾಗ ಇನ್ನೊಂದು ನನ್ನ ತಲೆಯಲ್ಲಿ ಒಂದು ನಂಬಿಕೆ ಏನು ಬಂತು ಗೊತ್ತಾ? ನಮಗೆ ಅದು ನ್ಯಾಯ ನೀತಿ ಧರ್ಮದಿಂದ ಇದ್ದರೆ, ನಮಗೆ ಅಂತ ಇದ್ದರೆ ಅದು ಪಾತಾಳದಲ್ಲಿದ್ದರೂ ನಮಗೆ ಸಿಕ್ಕತ್ತೆ. 8 ವರ್ಷ, 7 ವರ್ಷ ಕೋರ್ಟಲ್ಲಿ, 1 ವರ್ಷ ಗೌರ್ಮೆಂಟಲ್ಲಿ ಅದನ್ನು ಮಾತಾಡಿದ್ರು ಹೆಂಗೆ ಸಿಕ್ತು ಅಲ್ಲಿ ನೋಡ್ಬಿಟ್ಟು ಕೆಲವರು, ನಾನು ಯಾರೋ ಒಂದು ಒಬ್ಬರಿಗೆ ನಾನು ಹಿಂಗೆ ಬ್ಯಾಡ್ಜ್ ಹಿಂಗೆ ಹಾಕ್ಕೊಂಡ್ಬಿಟ್ಟು ಹಿಂಗೆ ತೋರಿಸಿದ್ರೆ, ನೀನು ಬಿಡಮ್ಮ ಅಂದರೆ ಆ ವ್ಯಕ್ತಿದ ಅರ್ಥ ಏನಿತ್ತು ಗೊತ್ತಾ? ಅಂದರೆ ಎಲ್ಲ ನನಗೆ ಯಾವ್ದು ತಗೊಂಡಿದ್ದೀನಿ, ನಿಮಗೆ ಗೊತ್ತಿರೋಂಗೆ ಯಾವ ಅವಾರ್ಡ್ ತಗೊಂಡಿದ್ದೀನಿ, ಎಲ್ಲಾದರೂ ರೆಕಮೆಂಡ್ ಮಾಡಿಸಿದ್ದೀನಾ, ಯಾವ್ದಾರು ಅವಾರ್ಡ್ ನಂಗೆ ಬಂದಿದೆಯಾ? ಯಾರೋ ಪಾಪ ಪ್ರೈವೇಟ್ನವರು ಅವರು ಇವರು ಕರೆದು ನಂಗೆ ಕೊಟ್ಟಿದ್ದಾರೆ. ಕನ್ನಡ ರಾಜ್ಯೋತ್ಸವದ್ದು ಒಂದು ಗೆಸ್ಟ್ ಆಗೋದಾಗ ಏನೋ ಕೊಟ್ಟರು, ಅದು ಅವಾರ್ಡ್ ಅಲ್ಲ ಅದು. ಆದರೂ ಒಂಥರ ನಮಗೆ ಅದು ಅವಾರ್ಡೇ ಬಿಡಿ, ನಾವು ಮಾಡಿದೊಂದು ಕಲಾವಿದರು ಅಂತ ಹೇಳಿದಕ್ಕೆ ನಮ್ಮನ್ನು ಕರೆದು ಅದು ಕೊಟ್ಟಾಗ ಅದನ್ನೆಲ್ಲ ಜೋಪಾನವಾಗಿಟ್ಟು, ನೀನು ಬಿಡಮ್ಮ ಚುಚ್ಚಿತು ಒಂಥರ ನನಗೆ ಬೇಗ ಚುಚ್ಚಿಬಿಡುತ್ತೆ. ನಾನು ತುಂಬ ಸೆನ್ಸಿಟಿವ್. ನಾನು ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಕ್ಕೋಸ್ಕರ ನನ್ನ ಬಾಯಿ ಸ್ವಲ್ಪ ಇಟ್ಕೊಂಡಿದ್ದೀನಿ, ಬಿಟ್ಟರೆ ನಾನು ತುಂಬ ಸೆನ್ಸಿಟಿವ್. ಚುಚ್ಚಿದಂಗಾಯಿತು. ಯಾರೋ ನಮ್ಮ ಆತ್ಮೀಯರು ಅಂತ ಮಾತಾಡಿದ ತಕ್ಷಣ ಇವ್ರು ನೀನು ಬಿಡಮ್ಮ ಅಂತ.
ಕೊಟ್ಟರು. ಕೈಗೆ, ನಿಜ ಹೇಳ್ತೀನಿ, ಕೈಗೆ ತಗೊಳ್ಳೋವರೆಗೂ ನನಗೆ, ಅಲ್ಲಿ ಸ್ಟೇಜಿಗೆ ಕರೆದು ಕೈಗೆ ತಗೊಳ್ಳೋವರೆಗೂ ನನಗೆ ನಂಬಿಕೆ ಇರಲಿಲ್ಲ. ಇವತ್ತು ನನ್ನ ಕೆಲವು ಸ್ನೇಹಿತರು ನಮ್ಮನ್ನು ಕರೆದಿಲ್ಲ ನೀವು, ಇಲ್ಲ ಕರೆದು ಕೂರಿಸ್ಬಿಟ್ಟು ಹೇಳಿದೆ. ಅಕಸ್ಮಾತ್ ಅಲ್ಲಿನೂ ಯಾರಾದರೂ ಏನಾದರೂ ಮಾಡಿ ನನಗೆ, ನಾನು ಇಷ್ಟೆಲ್ಲ ರೆಡಿಯಾಗಿ ನಿಮ್ಮನ್ನು ಕರ್ಕೊಂಡು ಹೋದಾಗ ಅವಮಾನ ಆದರೆ ನಂಗೆ ಒಬ್ಬಳಿಗೆ ಆಗ್ಬೋದು, ನಿಮಗೆಲ್ಲ ಆದಾಗ ನಿಮ್ಮ ಮುಖ ನೋಡೋಕೆ ನಂಗಾಗತ್ತಾ? ತುಂಬ ನೋವಾಗತ್ತೆ, ಅದಕ್ಕೆ ಕರೆದಿಲ್ಲ, ಬೇಜಾರು ಮಾಡ್ಕೊಳ್ಬೇಡಿ. ಅಷ್ಟು ಆ ನನ್ನ ಮಾನಸದು ಕತೆ. ಯಾಕೆ ಟಾರ್ಗೆಟ್ ಮಾಡ್ತಾರೆ? ಏನಕ್ಕೆ ಟಾರ್ಗೆಟ್? ನಮ್ಮ ಕಷ್ಟಪಟ್ಟ ದುಡ್ಡು ಯಾಕೆ ನಾವು ಒಂದು ಹೆಜ್ಜೆ ಮುಂದೆ ಬರಬಾರ್ದಾ? ನಾವು ಇನ್ನೂ ಅಲ್ಲೇ ಇರಬೇಕಾ? ಬೆಳಿಬಾರ್ದಾ? ಯಾಕೆ ಟಾರ್ಗೆಟು? ಅದರಲ್ಲೂ ಕೆಲವು ನನ್ನ ಸ್ನೇಹಿತರು ಅಂದ್ಕೊಂಡವರು ಕೆಲವರು, ಅವಳಿಗೆ ಸಿಕ್ಕಾಪಟ್ಟೆ ಅಹಂಕಾರ ಇತ್ತು, ಅದಕ್ಕೆ ಹಂಗಾಯಿತು. ಅವಾರ್ಡು ನಾನು ಸಂಪಾದನೆ ಮಾಡಿದ್ದು, ನಾನು ದುಡ್ಡು ಹಾಕಿ ನಾನು ಸಿನಿಮಾ ಮಾಡಿದ್ದಕ್ಕೆ ಅವಾರ್ಡ್ ಬಂತು. ಅವಾರ್ಡಿಂದ ಅನಿತಾ ರಾಣಿ ಅಲ್ಲ. ಇವತ್ತು ನನಗೆ ನ್ಯಾಷನಲ್ ಅವಾರ್ಡ್ ಬಂದರೂ ನಾನು ಹಿಂಗೇ ಇರೋದು. ನನಗೆ ದೇವರು ಇವತ್ತು ನಾನು ಏನು ಅಂದ್ಕೊಳ್ಳದೆ ಬೆಂಗಳೂರಿಗೆ ನಾವು ಎಲ್ಲೋ ಬಂದ್ವಿ, ಎಲ್ಲೋ ಒಂದು ಮನೇಲಿದ್ವಿ, ಎಲ್ಲೋ ಬೆಳೆದ್ವಿ, ತಿನ್ನಕ್ಕಿಲ್ದಂಗೆ ಬೆಳೆದೆ. ಅವತ್ತು ಇವತ್ತು ಚೆನ್ನಾಗಿದ್ದೀನಿ. ಅದು ನಾನು ಅಂದ್ಕೊಂಡಿರಲಿಲ್ಲ, ನಾನು ಈ ಥರ ಮನೇಲಿರಬೇಕು, ಈ ಥರ ಕಾರಲ್ಲಿ ಓಡಾಡಬೇಕು, ನಾನು ಇಷ್ಟು ಇರಬೇಕು ಅಂತ. ನನಗಿಲ್ಲಿತ್ತು, ಬಂತು ಅಲ್ವಾ? ಹಂಗೆ ಅಂತ ಯಾರು ತಲೆ ಹೊಡೆದಿಲ್ಲ. ನನ್ನ ಮನೇಲಿ ಯಾರ್ದು 10 ರೂಪಾಯಿ ಇಲ್ಲ. ನನ್ನ ಗಂಡ ಸಂಪಾದನೆ ಮಾಡಿದ ದುಡ್ಡಲ್ಲಿ ನಾವು ಮನೆ ತೊಗೊಂಡಿದ್ವಿ. ನಾನು ಸಿನಿಮಾದಲ್ಲಿ ಏನೂ ಮಾಡಿಲ್ಲ, ನನಗೇನು ಅಂಥದ್ದು ಕೊಟ್ಟಿಲ್ಲ. ಕೊಟ್ಟಿದ್ರನ್ನ ತೊಗೊಂಡೋಗಿ ನಾನು ಊರಿಗೆ ಹಾಕಿದೆ, ನನ್ನ ಅಣ್ಣ ತಮ್ಮಂದ್ರನ್ನ ಸಾಕಿದೆ, ನಮ್ಮ ಅಪ್ಪ ಅಮ್ಮನ ಸಾಕಿದೆ. ನಿನಗೆ ನಮ್ಮ ಕಮಿಟ್ಮೆಂಟ್ ಇಲ್ಲ, ನಿನಗೆ ನಮ್ಮ ಕಮಿಟ್ಮೆಂಟ್ ಇಲ್ಲ, ಮಕ್ಕಳಿಲ್ಲ ಮರಿ ಇಲ್ಲ ಏನಿಲ್ಲ ಅಂದ ತಕ್ಷಣ ಕಮಿಟ್ಮೆಂಟ್ ಇರಲ್ವಾ? ಈಗ ಮದುವೆ ಆಗಿಬಿಟ್ಟು ನನ್ನ ಮಕ್ಕಳನ್ನ ಓದಿಸೋದು, ಮದುವೆ ಮಾಡೋದು ಅದು ನನ್ನ ಕರ್ತವ್ಯ. ನಮ್ಮ ತಂದೆ ತಾಯಿನ ಅಣ್ಣ ತಮ್ಮಂದ್ರನ್ನ ಒಬ್ಳು ಅಕ್ಕ ಆಗಿ ಮಾಡೋದು ಅದು ಗ್ರೇಟ್ ಅಲ್ವಾ? ಅದು ಮಾಡೋ ಮನಸ್ಸು ಎಲ್ರಿಗೂ ಇರುತ್ತಾ? ಎಷ್ಟು ಜನ ಸಾಕಿದ್ದಾರೆ? ಮದುವೆ ಆದ ತಕ್ಷಣ ನಾನು, ನನ್ನ ಗಂಡ, ನನ್ನ ಮಕ್ಕಳು ಅಂತ ಹೇಳ್ಕೊಂಡಿರೋರು ಇವತ್ತು ನಮ್ಮ ತಂದೆ ತಾಯಿ ಅಣ್ಣ ತಮ್ಮಂದ್ರನ್ನೆಲ್ಲ ಸಾಕಿ 16-17 ವರ್ಷದಲ್ಲಿ ಇಂಡಸ್ಟ್ರಿಗೆ ಬಂದ ಹೊಸ್ತಲ್ಲಿ ಹೋಗಿ ಮನೆ ಕಟ್ಟಿದ್ದೀನಿ ಊರಲ್ಲಿ. ನಾನು ನಿಂತಿಲ್ಲ, ಅಪ್ಪನ ಕೈ ದುಡ್ಡು ಕೊಟ್ಟೆ, ಅಪ್ಪ ಕಟ್ಟಿದ್ರು. ಇವತ್ತು 150-200 ತೆಂಗಿನ ಮರ ಹಾಕಿದ್ದಾರೆ. ಇವತ್ತು ದಿನ ಖರ್ಚಿಗೆ ಮಾಡ್ತಿದ್ದಾರೆ. ಮಾಡಿದ್ರನ್ನ ಹೇಳೋದಲ್ಲ, ನಾನು ಮಾಡಿದ್ದೀನಿ ಅಷ್ಟು, ಕಾಣಿಸ್ತಾ ಇಲ್ಲ. ಬಟ್ ಎಲ್ರಿಗೂ ಕೆಲವ್ರು ಬಂದು ಅಯ್ಯೋ ನಾನು ಹಂಗೆ ಮಾಡಿದೆ, ನಾನು ಹಿಂಗೆ ಮಾಡಿದೆ, ನಾನು ಹೇಳ್ಕೊಳ್ಳಲ್ಲ. ದೇವರು ನಮಗೆ ಮಾಡುವಂಥ ಆ ಶಕ್ತಿ ಕೊಡ್ತು, ಆ ಬುದ್ಧಿ ಕೊಡ್ತು, ಮಾಡಿದ್ವಿ. ಏನಂತೀರ? ಕರೆಕ್ಟ್ ಅಲ್ವಾ? ಇಷ್ಟು ನನ್ನ ಅವಾರ್ಡ್ ಕತೆ. ನನಗೆ ಇವತ್ತು ಅವಾರ್ಡ್ ಬಂದಿದೆ. ನಾನು ಸ್ಟೇಟ್ ಅವಾರ್ಡ್ ವಿನ್ನರ್, ಒಂದು ಪ್ರೊಡ್ಯೂಸರು, ಫಸ್ಟ್ ಟೈಮ್. ಹಂಗೆ ಅಂತ ನಾನು ಮಾಡಿದ ಸಿನಿಮಾಗಳಿಗೆ ತುಂಬ ಅವಾರ್ಡ್ ಬಂದಿದೆ. ಬಟ್ ನಮಗೆ ಯಾವುದನ್ನು ಅವಾರ್ಡ್ ಫಂಕ್ಷನ್ಗೂ ಕರೆದಿಲ್ಲ, ನಮಗೆ ಆ ಥರ ಅವಾರ್ಡು ಕೊಟ್ಟಿಲ್ಲ. ಸುಮಾರು ಸಿನಿಮಾಗಳಿಗೆ ಬಂದಿದೆ, 100 ದಿವಸ ಓಡಿದೆ ಸಿನಿಮಾಗಳು, ಫಂಕ್ಷನು ಮಾಡಿದ್ದಾರೆ. ನಮ್ಮನ್ನೆಲ್ಲ ಆಗ ಕರಿತಿರಲಿಲ್ಲ. ಆವಾಗ ನಮ್ಮ ವಿಶ್ವನಾಥ್ ಸುವರ್ಣ ಹೇಳೋರು, ನಿಮ್ಮ ಸಿನಿಮಾಕ್ಕೆಲ್ಲ ಅವಾರ್ಡ್ ಬಂದಿದೆ, ಅವಾರ್ಡ್ ಫಂಕ್ಷನ್ 100 ಡೇಸ್ ಫಂಕ್ಷನ್ ಎಲ್ಲ ಮಾಡ್ತಿದ್ರು, ನೀವು ಯಾಕೆ ಬಂದಿಲ್ಲ? ನಾನು ಕರೆದಿಲ್ಲ. ನನಗೆ ಇನ್ನೊಂದು ಏನಿತ್ತು ಗೊತ್ತಾ, ನನ್ನ ಕರೆದಿಲ್ಲ ಅಂದರೆ ನಾನು ಹೋಗ್ತಾ ಇರಲಿಲ್ಲ. ಅದೇನೇ ಆಗಲಿ ನಾನು ಒಂದು ಕರಿಬೇಕು, ಬಾಮ್ಮ. ಕರೆದಿಲ್ಲ ಅಂದರೆ ಇವತ್ತೂ ಹೋಗಲ್ಲ, ನನ್ನ ಮನೆ ಫಂಕ್ಷನ್ಗೂ ನಾನು ಹೋಗಲ್ಲ. ಇವತ್ತು ವಾಟ್ಸಪ್ಪಲ್ಲಿ ಯಾರಾದರೂ ಒಂದು ಮೆಸೇಜ್ ಹಾಕಿ ಬಾ ಅಂದರೆ ನಾನು ಹೋಗಲ್ಲ. ನನ್ನ ಪ್ರಿನ್ಸಿಪಲ್ಲು, ನಂದು ಒಂದು ಇದಿದೆ, ನಾನು ಅಟ್ಲೀಸ್ಟ್ ನಿಮ್ಗೆ ಬರೋಕ್ಕಾಗಿಲ್ಲ ಒಂದು ಫೋನ್ ಮಾಡಿ ಸಾಕು. ಇವಾಗೇನು ಕಮ್ಯುನಿಕೇಷನ್ ಚೆನ್ನಾಗಿದೆ ಅಲ್ವಾ, ನಂದು ಆ ಥರ ಇದೆ. ಇದು ಅಹಂಕಾರನೂ ಅಲ್ಲ, ಇದು ಹಾಗೆ ಹಾಗೆ. ಆಮೇಲೆ ಒಂದಿನ ಇದೇ 2014 ಸಿನಿಮಾ ರಿಲೀಸ್ ಮಾಡ್ತಿದ್ದೆ, ಏನಕ್ಕೋ ಚೇಂಬರ್ಗೆ ಬಂದೆ. ಚೇಂಬರ್ಗೆ ಬಂದಾಗ ನಮ್ಮ ನರಸಿಂಹಲು ಸರು ಅವರು ಸೆಕ್ರೆಟ್ರಿ ಆಗಿದ್ದರು. ಅವರಂದರು, ಇದೊಂದು ಫಾರ್ಮ್ ಸೈನ್ ಮಾಡಮ್ಮ ಅಂದರು. ಏನು ಅಂತ, ಎಲೆಕ್ಷನ್ದು. ನಾನೇನು ಅಂದ್ಕೊಂಡೆ ಗೊತ್ತಾ, ಚೇಂಬರ್ ಎಲೆಕ್ಷನು.